ನಾವು ಮಾತನಾಡ್ತಾ ಇದ್ವಿ ಕಾಂತಾರ ಮತ್ತು ಅದರ ನಂತರ ಸೃಷ್ಟಿಯಾದಂಥ ಸಮಸ್ಯೆಯ ಬಗ್ಗೆ. ನಾನು ಶ್ರೀಧರ್ ಅವರನ್ನು ಕೇಳಬೇಕು. ಶ್ರೀಧರ್ ಅವರೇ, ಈಗ ಕಾಂತಾರ ಬಂತು, ಕಾಂತಾರದ ನಂತರ ಇಂಥದ್ದೆಲ್ಲ ಅತಿರೇಕಗಳನ್ನು ನೋಡಿದ್ವಿ, ಓಕೆ. ಇದನ್ನ ಮತ್ತೆ ನ್ಯಾಯ ತೀರ್ಮಾನದ ಜಾಗಕ್ಕೆ ತೆಗೆದುಕೊಂಡು ಹೋಗಿರೋದು ಸರಿನಾ? ಪೆರಾರದ ಮಣ್ಣಿಗೆ ಇದನ್ನು ಕೊಂಡೋಗಬೇಕಾದಂಥ ಅಗತ್ಯ ಇತ್ತ? ಪೆರಾರದ ಬಗ್ಗೆ ಇಡೀ ಆ ಭಾಗದಲ್ಲಿ ಯಾವ ರೀತಿಯ ಭಾವನೆ ಇದೆ ಅಂತ ನನಗೆ ಗೊತ್ತಿದೆ. ಆ ಭಾಗಕ್ಕೆ ಕೊಂಡೋಗ್ಬೇಕಿತ್ತ? ಆ ಮೆಟ್ಟಿಲಿಗೆ ತೆಗೆದುಕೊಂಡು ಹೋಗ್ಬೇಕಿತ್ತ ಇದನ್ನ?
100ಕ್ಕೆ 100 100ಕ್ಕೆ 100 ನಾವು ಮಾಡಿದ ಸರಿ ಅಂತ ಅನಿಸುತ್ತದೆ. ಯಾಕಂದ್ರೆ ಕಾಂತಾರ ಮೊದಲ ಸಿನಿಮಾ ಬಂದಾಗ ರಿಷಬ್ ಶೆಟ್ಟಿ ಅವರು ಮಾಡಿದಂತ ತಪ್ಪಿನಲ್ಲಿ ನಾವೊಂದು ದಕ್ಷಿಣ ಕನ್ನಡ ಬಾಧಿತ ಎಲ್ಲ ಪೊಲೀಸ್ ಠಾಣೆಗಳಿಗೂ ಕೂಡ ನಾವು ಆ ಒಂದು ಪ್ರಕರಣಗಳನ್ನು ದಾಖಲಾತಿ ಮಾಡ್ತೇವೆ. ಹಾಗೂ DC ಆಫೀಸ್ಗೆ ಕೂಡ ನಾವು ಮನವಿಯನ್ನ ಒಂದಷ್ಟು ಕೊಟ್ಟಿದ್ದೇವೆ. ಯಾವುದೋ ಒಂದು ಕ್ರಮ ಇಲ್ಲದೆ ಇಲ್ಲಿ ಅನುಕರಣೆ ಮಾಡುವುದು ಮತ್ತೆ ದೈವದ ಈ ರೀತಿ ಮುಂದೆ ಸಿನಿಮಾ ಮಾಡಬೇಡಿ ಅಂತ ರಿಷಬ್ ಶೆಟ್ಟಿಗೆ ನಾವು ಅಷ್ಟು ಹೋರಾಟದ ಮುಖಾಂತರ ನಾವು ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದೇವೆ. ಆ ಒಂದು ಅವರಿಗೆ ತಪ್ಪನ್ನು ಗೊತ್ತಿದ್ದು ಮತ್ತೆ ಪುನಃ ಆ ಒಂದು ದೈವದ ಸಿನಿಮಾವನ್ನು ಕಾಂತಾರ ಚಾಪ್ಟರ್ 2 ಅಂತ ಮಾಡಿ ಅವ್ರು ಮಾಡಿದ ತಪ್ಪಲ್ವಾ ಸರ್? ಒಂದು ವಿಚಾರ ನಮ್ಮ ನಂಬಿಕೆಗೆ ಧಕ್ಕೆ ಆದಾಗ ನಾವು ದೈವದ ಕಾನೂನು ರೀತಿಯಲ್ಲಿ ಆಗದ ವಿಚಾರವನ್ನು ನಾವು ನಮ್ಮ ನಂಬಿಕೆ ದೈವದ ಬಳಿ ಇಡುವುದು ಸೂಕ್ತವಾಗಿರುವುದು. ಮತ್ತೊಂದು ವಿಚಾರ ವಸಂತ್ ಗಿಳಿಯರವರು ಹೇಳಿದ್ರು, ರಿಷಬ್ ಶೆಟ್ಟಿ ಅವರು ದೈವದ ಮುಂದೆ ಹೇಳಿದ್ರು ದೈವ ಒಪ್ಪಿಗೆ ಕೊಟ್ಟಿದಂತ. ನಾನು ಹೇಳುವಂತದ್ದು ಇವರು ದೈವದ ಅಪ್ಪಣೆ ಇವರಿಗೆ ಸಿಕ್ಕಿದಾದ್ರೆ ಆ ಒಂದು ವಿಡಿಯೋವನ್ನು ನಮ್ಗೆ ಕಲಿಸಿಕೊಡ್ಲಿ. ಯಾಕಂದ್ರೆ ದೈವದ ಮುಂದೆ ಇವರು ಈಗ ಹೇಳ್ಬೇಕಿತ್ತು, ನಾನು ಕಾಲಿಗೆ ಗಗ್ಗರವನ್ನು ಕಟ್ತೇನೆ.
ಅಲ್ಲ, ದೈವ ಮತ್ತು ಭಕ್ತನ ಸಂಬಂಧಕ್ಕೆ ಇನ್ನೊಬ್ರು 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 ಮಧ್ಯಪ್ರವೇಶ ಮಾಡಬಾರದು.
ಅಲ್ಲ, ನೀವು ದೈವ ಆಗಿದ್ರೆ
ಈಗ ನಾನು ನನ್ನ ದೈವದ ಮುಂದೆ ಏನೋ ಕೇಳಿದ್ರೆ
ದೈವದ ನುಡಿಯನ್ನು ನೀವು ಒಪ್ಪೋದಿಲ್ವಾ? ಹಾಗಿದ್ರೆ
ಒಂದ್ ನಿಮಿಷ, ನಾನು ಪೂರ್ತಿ ಮಾತಾಡ್ತೇನೆ, ಮತ್ತೆ ಮಾತಾಡಿ. ಒಂದ್ ನಿಮಿಷ ಪೂರ್ತಿ ಮಾತಾಡ್ತೇನೆ. ಎಲ್ಲಾದ್ರೂ ನಮ್ಮ ಪಂಜೂರ್ಲಿ ಹತ್ರ ರಿಷಬ್ ಶೆಟ್ಟಿ ಹೇಳಿದ್ರ, ನಾನು ಕಾಲಿಗೆ ಗಗ್ಗರ ಕಟ್ಟಿ ಅನುಕರಣೆ ಮಾಡ್ತೇನೆ, ಅಣಿ ಹಾಕೊಂಡು ಅನುಕರಣೆ ಮಾಡ್ತೇನೆ, ತಿರಿ ಹಾಕೊಂಡು ಅನುಕರಣೆ ಮಾಡ್ತೇನೆ ಅಂತ ಹೇಳಿದ್ರ? ಇಲ್ಲ.
ಅಲ್ಲ, ನಾನು ಬೇಡ, ನಮ್ಮ ರೆಸ್ಟ್ ಆಫ್ ಕರ್ನಾಟಕ ಭಾಗದ ಜನರಿಗೆ ಇದನ್ನ ಹೇಳಿದ್ರೆ ಅರ್ಥ ಆಗಲ್ಲ.
ದೈವವನ್ನ ಬೀದಿಗೆ ತರ್ತಿರೋದು ಇವರೇ ಅಂತ ನನಗೆ ಅನುಮಾನ ಬಂತು. ಆದ್ರೆ ಒಂದು ಭಾಗದ ದೈವದ ಮಾತನ್ನು ನಂಬದೆ
ಆ ಕಾರಣಕ್ಕಾಗಿ, ಇಲ್ಲ ಅಂತಂದ್ರೆ ಗೇನದ ಕಣ್ಣು ಅಂತ ಹೇಳ್ತಾರೆ.
ಹಾಗಾದ್ರೆ ವಸಂತ ಗಿಳಿಯವರವರೇ, ನಮ್ಮ ದೈವಾರಾಧನೆಯನ್ನು ನೀವು ಮಾಡ್ಬೇಕಂತಿದ್ದೀರಾ?
ಎಸ್,
ನಮ್ಮ ದೈವಾರಾಧನೆಯನ್ನು
ನೋಡಿ,
ಧನುಷ್, ಒಂದ್ ನಿಮಿಷ ವಸಂತ್ ಅವರೇ, ಒಂದ್ ನಿಮಿಷ
ನೀವು ಮಾಡ್ಬೇಕಂತ ಇದ್ದೀರಾ?
ಅಲ್ಲ, ಎಂತ ಮಾತಾಡ್ತೀರಿ ಶ್ರೀಧರ್ ಅವರೇ?
ಒಂದ್ ನಿಮಿಷ ಒಂದ್ ನಿಮಿಷ, ನಾನು ಈ ಪ್ರಶ್ನೆಗೆ ಒಂದ್ ನಿಮಿಷ ಗಿಳಿಯಾರವ್ರೆ, ಒಂದ್ ನಿಮಿಷ ಶ್ರೀಧರ್ ಅವರೇ, ದಯವಿಟ್ಟು ಕೇಳಿಸ್ಕೊಳ್ಳಿ, ದಯವಿಟ್ಟು
ಅಲ್ಲ, ನಮ್ಮ ನಂಬಿಕೆಯನ್ನು ನಮ್ಮ
ಶ್ರೀಧರ್ ಅವರೇ, ಹೀಗೆಲ್ಲ ನೀವು ಮಾತಾಡೋದು ಸರಿಯಲ್ಲ.
ಕೇಳಿಸ್ಕೊಳ್ಳಿ. ಧನುಷ್ ಶೆಟ್ರೆ, ನನಗೆ ಒಂದು ಪ್ರಶ್ನೆ ಇದೆ.
ನೀವು ಮಾತಾಡುವಾಗ ಸ್ವಲ್ಪ ಸರಿಯಾಗಿ ಮಾತಾಡಿ.
ಈಗ ಕಾಂತಾರದ ಬಗ್ಗೆ ಧ್ವನಿ ಎತ್ತಿದ್ರಿ, ಕಾಂತಾರದಲ್ಲಿ ಸಮಸ್ಯೆಗಳಾಗಿದೆ, ಕರೆಕ್ಟ್. ಸಮಸ್ಯೆ ಕಾಂತಾರದಿಂದ ಮಾತ್ರ ಆಗಿರೋದಾ? ದೈವಾರಾಧನೆಯಲ್ಲಿ ತಪ್ಪುಗಳಾಗ್ತಾ ಇಲ್ವಾ? ಅಷ್ಟಮಂಗಲ ಇಟ್ಟು ಬ್ರಹ್ಮಕಲಶ ಮಾಡುವಂತ ಪರಿಸ್ಥಿತಿಗೆ ಬಂದಿದೆ.
ಇಲ್ಲ, ಖಂಡಿತ
ಅವೈದಿಕ ಪರಂಪರೆಯ ಒಂದು ಆಚರಣೆ ಅಷ್ಟಮಂಗಲ ಇಟ್ಟು ಬ್ರಹ್ಮಕಲಶ ಆಗೋ ಹಂತಕ್ಕೆ ಬಂದಿದೆ.
ಹೌದು.
ಇದರ ಬಗ್ಗೆ ಮಾತನಾಡಬೇಕಾಗಿದ್ದು ತಾನೆ, ಅದು ತಾನೇ ಮುಖ್ಯವಾಗಿ ಚರ್ಚೆ ಆಗಬೇಕಾಗಿರೋದು ನಿಮ್ಮ ಭಾಗದಲ್ಲಿ.
ಹೌದು, ನಾನು ಮಾತಾಡಿದ್ದೇನೆ, ನೀವು ನೋಡಬೇಕು ರಕ್ಷತ್ರವರೇ, ನೀವು
ನೀವು ಮಾಡ್ತಾ ಇರೋದು ಸಿನಿಮಾದ ಬಗ್ಗೆ.
ಮಾತಾಡಿ.
ನೋಡಬೇಕು, ನಾನು ಮಾತಾಡಿದ್ದೇನೆ ಈ ವಿಚಾರದಲ್ಲಿ. ನಾನು ದೈವಾರಾಧನೆಯಲ್ಲಿ ವೈದಿಕ ಪರಂಪರೆಯನ್ನು ಖಂಡಿತವಾಗಿಯೂ ಒಪ್ಪುವುದಿಲ್ಲ, ಮುಂದೆಯೂ ಒಪ್ಪುವುದಿಲ್ಲ.
ದೈವಗಳಿಗೆ ಬ್ರಹ್ಮಕಲಶ ಇಲ್ಲ, ದೈವಗಳಿಗೆ ಹೋಮ ಇಲ್ಲ, ಹವನ ಇಲ್ಲ, ಅಭಿಷೇಕ ಇಲ್ಲ, ಮತ್ತೆ ಆರತಿ ಇಲ್ಲ ಅಂತ ಓಪನ್ ಆಗಿ ನಾನು ಮಾತಾಡಿದ್ದೇನೆ. ಇನ್ನು ಮುಂದೆಯೂ ಮಾತಾಡ್ತೇನೆ, ನೀವು ನೋಡ್ಬೋದು, ಸಿಗ್ತದೆ ನಿಮಗೆ,
ಹ್ಮ್ ಹ್ಮ್ ಈಗ ಮುಂದೇನು ಹಂಗಿದ್ರೆ ಸಹನಾ ಅವರೇ, ಚಿತ್ರ ರಿಲೀಸ್
ಸಿಗ್ತದೆ ನಿಮಗೆ ನೋಡಿ.
ಹೇಳಿ ಹೇಳಿ.
ಆಯ್ತು, ಸಕ್ಸಸ್ ಆಯ್ತು, ಮುಂದೇನು ಹಂಗಿದ್ರೆ?
ನೋಡಿ ರಕ್ಷತ್ರ, ನಾವೊಂದು
ಎಸ್ ಎಸ್ ಧನುಷ್ ಮಾತಾಡಿ ಮಾತಾಡಿ ಧನುಷ್ ಅವರೇ.
ನಾನೊಂದು ದೈವ ಭಾಷೆಯಲ್ಲಿ ಒಂದು ಮಾತು ಹೇಳ್ತೇನೆ. ದೈವ ಭಾಷೆಯಲ್ಲಿ ಒಂದು ಮಾತು ಹೇಳ್ತೇನೆ ರಕ್ಷತ್ರ ಅವರೇ. ಕರಿದ್ನೆಕ್ ಕಟ್ಟೆ ಹತ್ತು ಒರಿದ್ನೆಕ್ ಕಟ್ಟೆ ಅಂತ ದೈವ ಹೇಳ್ತದೆ. ಕರಿದು ಹೋದ ವಿಚಾರಗಳಿಗೆ ಕಟ್ಟೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ರಕ್ಷತನ. ಉಳಿದ ವಿಚಾರಕ್ಕೆ ನಾವು ಕಟ್ಟೆ ಕಟ್ಟುವ. ಇನ್ನು ಮುಂದೆ ಅದು ನಾವು ಸಮಸ್ತ ತುಳುವರು ರಿಷಬ್ ಶೆಟ್ಟರ್ ಹತ್ರ ಕೈ ಜೋಡಿಸಿ ವಿನಂತಿ ಮಾಡುವುದು ಏನಂತ ಹೇಳಿದ್ರೆ, ಮುಂದೆ ನೀವು ದೈವದ ಸಿನಿಮಾ ಎಷ್ಟು ಬೇಕಾದರೂ ಮಾಡಿ. ನೋಡಿ, ನಾವು ಕಾಂತಾರದಲ್ಲಿ ಆ ಕಲ್ಲು ಇಟ್ಟಂಥ ವಿಚಾರ, ಅದಕ್ಕೆ ಕೇಪುಲ ಇಟ್ಟಂಥ ವಿಚಾರ, ಪ್ರಕೃತಿಯಲ್ಲಿ ದೈವಾರಾಧನೆ ವಿಚಾರವನ್ನು ನಾವು ಒಪ್ಪಿದ್ದೇವೆ. ಆ ವಿಚಾರವನ್ನು ನಾನು ಮಾತಾಡಿದ್ದೇನೆ. ಬ್ರಹ್ಮಕಲಶ ಪದ್ಯ ಇರಬಹುದು, ದೈವಗಳಿಗೆ ಕೈ ಮುಗಿಸಿರುವ ವಿಚಾರ ಆಗಿರ್ಬೋದು, ಎಲ್ಲ ವಿಚಾರವನ್ನು ನಾವು ಒಪ್ಪಿದ್ದೇವೆ. ಎಲ್ಲಿ ದೈವದ ನರ್ತಕನ ಅನುಕರಣ ಮಾಡ್ತಾರೆ, ಎಲ್ಲಿ ದೈವದ ಆವೇಶ ಬರ್ತದೆ, ದೈವಗಳ ಸಂಬಂಧವನ್ನು ನೆಲವುಲ್ಲ ಸಂಖ್ಯೆ ಮತ್ತು ಗಾಳಿಭದ್ರ ಕುಮಾರನ ಮಗ ಒಪ್ಪುದಿಲ್ಲ.
ಎಸ್ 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 ಧನುಷ್ ಮತ್ತು ಸಹನಾ ಅವರೇ ಮಾತನಾಡಿಸ್ತೀನಿ. ವಸಂತ್ ಅವರೇ, ನನಗೆ ಈ ಧನುಷ್ ಮತ್ತು ಸಹನಾ ಇವ್ರ ಜೊತೆಗೆ ಮಾತನಾಡಿದ ನಂತರ ಒಂದು ವಿಚಾರ ಸ್ಪಷ್ಟ ಆಗ್ತಾ ಇದೆ. ಅವರಿಗೆ ಅವರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗಿದೆ ಅನ್ನುವಂಥ ನೋವಿದೆ, ಅದನ್ನ ಪ್ರಸ್ತುತಪಡಿಸ್ತಾ ಇದ್ದಾರೆ. ಬಟ್ ಆ ಕಡೆಯಿಂದ ಅಡ್ರೆಸ್ ಆಗ್ತಾ ಇಲ್ಲ. ಆ ಸಮಸ್ಯೆ ಅಥವಾ ಆ ತಪ್ಪನ್ನ ಅಡ್ರೆಸ್ ಮಾಡುವಂತ ಕೆಲಸ ಚಿತ್ರತಂಡ ಮಾಡ್ತಾ ಇಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.